ಕಲಬುರಗಿ ನಗರದ ಸರ್ಕಲ್ಗಳಲ್ಲಿರುವ ಖಾಸಗಿ ಚೌಕಿಗಳನ್ನು ಸುರಕ್ಷಿತ ಪೊಲೀಸ್ ಚೌಕಿಗಳನ್ನಾಗಿ ಬದಲಾಯಿಸುವಂತೆ ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕಲಬುರಗಿಯ ಜೈ ಕನ್ನಡಿಗರ ವತಿಯಿಂದ ಮನವಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದ ಜಗತ್ ವೃತ್ತ, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತ, ಜೀವರ್ಗಿ ರಸ್ತೆ, ಕೇಂದ್ರ ಬಸ್ ನಿಲ್ದಾಣ, ಗಂಜಾಂ ರಸ್ತೆ, ಹುಮ್ನಾಬಾದ್ ಸರ್ಕಲ್ ರಿಂಗ್ ರೋಡ್, ಖರ್ಗೆ ರಸ್ತೆ, ಇನ್ನೂ ಹತ್ತಾರು ಜನನಿಬಿಡ ಪ್ರದೇಶಗಳಲ್ಲಿ ಖಾಸಗಿ ಕಂಪನಿಯವರು ಜಾಹೀರಾತನ್ನು ನೀಡುವ ದುರುದ್ದೇಶದಿಂದ ಯಾವುದೇ ಇಲಾಖೆಯಿಂದ ಅನುಮತಿಯನ್ನು ಕೂಡ ಪಡೆಯದೆ ಪೊಲೀಸ್ ಚೌಕಿಗಳನ್ನು ನಿರ್ಮಿಸಿದ್ದು, ಅಲ್ಲಿ ಕರ್ತವ್ಯ ನಿರ್ವಹಿಸುವ ಪೊಲೀಸರಿಗೆ ಮತ್ತು ಸಾರ್ವಜನಿಕರಿಗೆ ಭದ್ರತೆ ಮತ್ತು ಪ್ರಾಣಾಪಾಯದ ಆತಂಕವಿದೆ. ಆದ್ದರಿಂದ ಕೂಡಲೇ ಈ ಅವೈಜ್ಞಾನಿಕ ಪೊಲೀಸ್ ಚೌಕಿಗಳನ್ನು ತೆರವುಗೊಳಿಸಿ ಇದನ್ನು ನಿರ್ಮಿಸಿದ ಖಾಸಗಿ ಕಂಪನಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಸಂಚಾರಿ ಪೊಲೀಸ್ ಇಲಾಖೆ ವತಿಯಿಂದ ಸುಸಜ್ಜಿತ ಮತ್ತು ಸುಭದ್ರವಾದ ಪೊಲೀಸ್ ಚೌಕಿಗಳನ್ನು ನಿರ್ಮಿಸಬೇಕೆಂದು ಕಲಬುರಗಿ ಜೈ ಕನ್ನಡಿಗರ ಸೇನೆ ವತಿಯಿಂದ ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ದತ್ತು ಹೆಚ್ ಬಾಸಗಿ, ಮಲ್ಲು ಅಲಗೋಡ, ಹುಸೇನ, ಸಂಜು ಮಾಳಗೆ, ಹನುಮಂತ ಬಸವರಾಜ ನಾಗನಹಳ್ಳಿ, ಅಭಿಷೇಕ ಮಲ್ಲಯ್ಯ ಇನ್ನು ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ ಮನವಿ ಸಲ್ಲಿಸಿವಪ್ಪ ಅಂದ್ರೆ ಇವತ್ತು ಆಯುಕ್ತರಿಗೆ ಮನವಿ ಸಲ್ಲಿಸಿ ಮತ್ತು ಅವರು ಅಭಯ್ ಕುಮಾರ್ ಅಂತ ಅವರು ಆಫೀಸರ್ಗೆ ಅವ್ರಿಗೆ ಒಂದು ಮನವಿ ಕೊಟ್ಟಿವಿ. ಈಗ ಅಭಯ್ ಕುಮಾರ್ ಅವರು ಕೇಳಿದ್ರೆ ಏನಂತಾರಂದ್ರೆ ನನಗೆ ಗಮನಕ್ಕೆ ಇಲ್ಲ ಅಂತ ಅಂತಾರೆ ಚೌಕಿ. ಯಾಕಂದ್ರೆ ಪೊಲೀಸ್ ಚೌಕಿ ಅಂದ್ರೆ ಏನದ ಅಂದ್ರೆ ಅಲ್ಲಿ ಪೂರ ಕಳಪೆ ಅದ. ಯಾಕಂದ್ರೆ ಅವರು ಅವರು ಪರ್ಮಿಷನ್ ತೊಗೊಲಾರ್ದೆ ಅವರು ಹಂಗೆ ಕೊಟ್ರ ಕೂಡ್ಸ್ಯಾರ ಚೌಕಿ. ಅದು ಏನು ಆಗ್ಬೇಕಂದ್ರೆ ಬ ನಿನ್ನೆ ನೋಡಿದ್ರೆ ಸಾರ್ವಜನಿಕರ ತೊಂದರೆ ಆಯಿತು. ಅದು ಚೌಕಿ ಇಟ್ಟರೆ ಪೊಲೀಸ್ ಚೌಕಿ ಇಟ್ಟು ಅಂದ್ಮ್ಯಾಕ ಅದು ಆಲ್ರೆಡಿ ನಿನ್ನೆ ಬಂದು ಗಾಡಿ ತೊಗೊಂಡು ಬಿದ್ದು ನಿನ್ನೆ ಮನುಷ್ಯ. ಅದಕ್ಕೆ ಆಲ್ರೆಡಿ ಕಲಬುರಗಿ ನಗರದಾಗ ಮಿನಿಮಮ್ ವಿಧಾನಸೌಧ, ತಿಮ್ಮಾಪುರ ಸರ್ಕಲ್, ಜಗತ್ ಸರ್ಕಲ್ ಮತ್ತು ಹುಮ್ನಾಬಾದ್ ಬೇಸು ಮತ್ತು ಜ ಗೋವಾ ಹೋಟಲು, ಆನಂದ್ ಹೋಟಲು, ಜೌರಿ ಕ್ರಾಸು, ರಾಮ ಮಂದಿರ, ಖರ್ಗೆ ಪೆಟ್ರೋಲ್ ಪಂಪ್ ಎಲ್ಲ ಕಡೆಗೂ ಪೂರಾ ಚೌಕಿ ಮಾಡ್ಯಾರ. ಅದು ಏನದಂದ್ರೆ ಚೌಕಿದರೊಳಗೆ ಪಾನ್ ಶಾಪ್ ಆಗ್ಯದ. ಪಾನ್ ಶಾಪ್ ಥರ ಅಂದ್ರೆ ಪಾನ್ ಶಾಪ್ದಾಗ ಟೈಪ್ ಮಾಡಿದ್ದಾರೆ. ಅದೇನೋ ಅದು ಪೊಲೀಸ್ ತಂದ್ರೆ ಹೆಂಗೆ ಇರ್ತಂದ್ರೆ ಅದು ಒಂದು ಅನ್ಪೂರ್ಣ ಕ್ರಾಸಿಗೆ ಅದ ಚು ಪೊಲೀಸ್ ಚೌಕಿ ಅಂದ್ರೆ ಹೆಂಗಂದ್ರೆ ಅವರು ಒಂದು ಇದು ಛತ್ರಿ ಇರಬೇಕು, ಛತ್ರಿ ಟೈಪ್ ಒಂದು ಥರ ಮಾಡಬೇಕು, ಕೂಡ್ಲಕ್ಕ ಅನುಕೂಲ ಇರ್ಬೇಕು ಪೊಲೀಸರಿಗೆ. ಈ ಥರ ಒಂದು ಯಾರೋ ಒಂದು ಸಾಮಾನ್ಯ ಜನ ಯಾವನ ಬಂದು ಕೇಸಿ ಎಲ್ಲ ಕಡೆ ಚೌಕಿ ಕೂಡ್ಸ್ಯಾರ, ಅದು ಪೊಲೀಸ್ ಚೌಕಿ ಕೂಡ್ಸ್ಯಾರ ಅಂದ್ರೆ ಅದು ಪಾನ್ ಶಾಪ್ ಆಗ್ಯದ. ಪಾನ್ ಶಾಪ್ ಆಗಿದ ಸಲಕ ಒಂದು ಎಳಕ ನಿನ್ನೆ ಏನದ ಗಾಡಿ ತಂದು ಕೇಸಿ ನಿನ್ನೆ ಹಿಂಗೆ ಟರ್ನ್ ಆಗೋ ಟೈಮಿಗೆ ಅದು ಬಿದ್ದುಬಿಟ್ಟಾನ ಮನುಷ್ಯ ಅಲ್ಲಿ. ಅದಕ್ಕೆ ಭಾಳ ತೊಂದರೆ ಆಗ್ತದ. ಇಲ್ಲಿ ಮಹಾನಗರ ಪಾಲಿಕೆ ಕ ಕೇಳಿದ್ರೆ ಏನಂದ್ರೆ ಅದಕ್ಕೆ ನಮ್ಮ ನಮ್ಗೆ ಏನು ಗಮನಕ್ಕಿಲ್ಲ, ನಮಗೇನು ಅವು ಯಾವುದು ಪರ್ಮಿಷನ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಅಂತ ಕೇಸಿ ಹೇಳ್ತಿದಾರೆ.
ಅಭಯ್ ಕುಮಾರ್ ಅವರು. ಅದಕ್ಕೆ ದಯವಿಟ್ಟು ಅವನ ಮ್ಯಾಗ ಎಫ್ ಆರ್ ಆಗಬೇಕು, ಅವನ ಮ್ಯಾಗ ಕಠಿಣ ಕ್ರಮ ತೊಗೋಬೇಕು. ಇವು ಗುಲ್ಬರ್ಗದಾಗ ಏಸವು ಚೌಕಿಗಳು ಅಷ್ಟು ತೆಗಿಬೇಕಂತ ನಂದು ವಿನಂತಿ ಅದ. ಇದು ತೆಗಿಲಿಲ್ಲಪ್ಪ ಅಂದ್ರೆ ಈ ಒಂದು ಎಂಟು ದಿವಸದಾಗಲಿ ಮತ್ತು ಮಹಾನಗರ ಪಾಲಿಕೆ ಎದುರುಗಡೆಗೆನ ಒಂದು ಧರಣಿ ಮಾಡ್ಬೇಕಂತ ಒಂದು ಒಂದು ಬೇಡಿಕೆ ಅದ. ಅದು ಜೊತೆಯಲ್ಲಿ ಅಂದ್ರೆ ಯಾರು ಯಾರನಪ್ಪ ಅಂದ್ರೆ ಅವ ಅವನಿಗೆ ಏನು ಎಲ್ಲಿದಾನ ಅವನಿಗೆ ಮ್ಯಾಗ ಎಫ್ ಆರ್ ಆಗ್ಬೇಕಂತ ನಂದು ಕೂಡಲೇ ಅಂತದ. ಇದು ಯಾಕಂದ್ರೆ ಪೊಲೀಸ್ ಕಮಿಷನರ್ ಭೀ ಕೇಳಿದ್ರೆ ಅದು ನಮ್ಮ ಗಮನಕ್ಕಿಲ್ಲ ಅಂತ ಕಮಿಷನರ್ ಭೀ ಹೇಳ್ತಾರೆ, ಮತ್ತು ಪೊಲೀಸ್ ಕಮಿಷನರ್ ಭೀ ಕೇಳ್ದೆ ನಾನು, ಪೊಲೀಸ್ ಟ್ರಾಫಿಕ್ದವ್ರು ಭೀ ಕೇಳ್ತಾರೆ, ಯಾರು ಕುಡ್ಸ್ಯಾರ ಅಂದ್ರೆ ನನಗೆ ಇಲ್ರಿ ಗೊತ್ತಿಲ್ಲ ರೀ ಅಂತ ಅವ್ರು ಅಂತಾರೆ. ಅದಕ್ಕಂದ್ರೆ ಇಲ್ಲಿ ಟೆಂಡ್ರ್ ಮಾಡ್ಬೇಕು, ಯಾಕಂದ್ರೆ ಜಿ ಬಿದಾಗ ಪಾಸ್ ಮಾಡಬೇಕು, ಜಿ ಬಿದಾಗ ಪಾಸ್ ಮಾಡಬೇಕು, ಟೆಂಡರ್ ಮಾಡಬೇಕು. ಟೆಂಡರ್ ಅಂದ್ಮ್ಯಾಗ ಅವಾಗ ಅದು ಟೆಂಡ್ರ್ ಲಾಗು ಆಗ್ತದೆ. ಅದಕ್ಕೆ ದಯವಿಟ್ಟು ಇದು ಕೂಡಲೇ ಅದು ಅಭಯ್ ಕುಮಾರನ ನಮ್ಮ ಗಮನ ಗಮನಕ್ಕಿಲ್ಲ ಅಂತಾರೆ. ಇದ್ರೊಳಗೆ ಶಾಮೀಲ್ ಆದವರು ಆಫೀಸರ್ಗಳು ಬಿದ್ದಿರ್ಬೇಕು ಇದ್ರೊಳಗೆ ಶಾಮೀಲು. ಅದಕ್ಕೆ ಯಾಕಂದ್ರೆ ಅವ್ರು ಯಾರು ಕೇಳೇ ಯಾರನ್ನ ಕೂಡಿಸ್ತಾರೆ. ಮಹಾನಗರ ಪಾಲಿಕೆ ಅದ ಏನಾರ ನಾವು ಯಾವ ಒಂದು ಏನಾರ ಒಂದು ಬ್ಯಾನರ್ ಹಾಕ್ಬೇಕಂದ್ರೆ ಟ್ಯಾಕ್ಸ್ ತೊಗೋತಾರೆ, ಒಂದು ರೋಡ್ ಮ್ಯಾಗ ಏನಾರ ಕೊಡಿಸ್ಬೇಕಂದ್ರೆ ಆಫೀಸರ್ ಕೇಳ್ತಾರೆ. ಇದ್ರೊಳಗೆ ಕೂಡಲೇ ಇದ್ರೊಳಗೆ ಆಫೀಸರ್ಗಳು ಶಾಮೀಲಾರ ಇದ್ರೊಳಗಂತ ನಂದು ವಿನಂತಿ ಅದ. ದಯವಿಟ್ಟು ಎಂಟು ದಿವಸದಾಗ ಅದು ಕ್ರಮ ತಗೊಳ್ಳಿ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆ ಕಮಿಷನರ್ ಎದುರುಗಡೆನ ಧರಣಿ ಹಾಕ್ಬೇಕಂತ ದ ದಯವಿಟ್ಟು.